ಇವತ್ತು ಸ್ಟಾಪ್ ಗೇಟ್ಗೆ ಪೂಜೆಯನ್ನು ಮಾಡಿದ್ದಾರೆ. ಇವತ್ತು ಹದಿನಾರನೇ ತಾರೀಕು ಸ್ಟಾಪ್ ಗೇಟ್ನ ಹಾಕ್ತಾರಂತ ಹೇಳಿದ್ದಾರೆ. ಪೂಜೆಯನ್ನು ಮಾಡಿದ್ದಾರೆ ಇವತ್ತು. ಅದೇ ಅದೇ ಪೂಜೆ ಮಾಡಿದ್ದೀವಿ ಪೂಜೆ ಮಾಡಿದ್ದೀವಿ ಹದಿನಾರು ಹದಿನೇಳನೇ ತಾರೀಕುವರೆಗೂ ಹದಿನಾರನೇ ತಾರೀಕಿಗೆ ಕೊಡ್ತೀವಿ ಅಂತ ಹದಿನೇಳನೇ ತಾರೀಕಂತೂ ಕೊಟ್ಟೆ
ಲೋಗೋ ಡೌನ್ ಮಾಡಿ ಸರ್. ಏಯ್ಟೀನ್ ಲೋಗೋ ಡೌನ್.
ಕೆಲಸ ಸ್ಟಾರ್ಟ್ ಮಾಡಿದ್ರ ಸರ್?
ಕೆಲಸ ಸ್ಟಾರ್ಟ್ ಮಾಡ್ತಾರೆ ಸಾಯಂಕಾಲ ಇವತ್ತು ಸ್ಟಾರ್ಟ್ ಮಾಡ್ತಾರೆ. ಗುದ್ಲಿ ಪೂಜೆ ಇವತ್ತು ಮಾಡಿರೋದು, ಗುದ್ಲಿ ಪೂಜೆ ಮಾಡಿರೋದು.
ಅಲ್ಲಿ ಫೋರ್ಸ್ ಜಾಸ್ತಿ ಇದೆ ಈಗ ಸದ್ಯಕ್ಕೆ, ಅದೇನು ಬಿಡಿ ಭಾಗಗಳು ಕೂಡಿಸ್ಲಿಕ್ಕೆ ಕಷ್ಟ ಆಗುತ್ತೆ ಅನ್ನೋ ಮಾತು.
ಅದಕ್ಕೆ ತಾನೇ ಅದಕ್ಕೆ ತಾನೇ ಈಗ ಸದ್ಯಕ್ಕೆ ಈಗ ನಮಗೆ ನಾವು ಸ್ಟಾಪ್ ಗೇಟ್ ಹಾಕ್ತಾರೆ ಅದಕ್ಕೇನೆ. ಈಗ ತೊಂಬತ್ತೆರಡು ಟಿ ಎಮ್ ಸಿ ನೀರಿದೆ ಈಗ ಸದ್ಯಕ್ಕೆ. ಈಗ ಈಗ ಸ್ಟಾಪ್ ಗೇಟ್ ಆಗಿಬಿಟ್ರೆ ನೀರು ಆಚೆ ಹೋಗಲ್ಲ. ಈಗ ಸ್ಟಾಪ್ ಗೇಟ್ ಆ ಚೈನ್ ಲಿಂಕ್ ರೆಡಿ ಮಾಡಬೇಕಾದ್ರೆ ನಾವು ಅರವತ್ತು ಟಿ ಎಮ್ ಸಿ ಬಿಡಬೇಕಾಗ್ತದೆ. ಅದು ಮುಂದೆ ಆಮೇಲೆ ಸ್ಟಾಪ್ ಗೇಟಲ್ಲಿ ಟ್ರಯಲ್ ಬೇಸಿಕ್
ಅಲ್ಲಿ ಸ್ಟಾಪ್ ಸ್ಟಾಪ್ ಗೇಟೆ ಕೂಡಲ್ಲ ಅನ್ನೋ ಮಾತಿದೆ ಸರ್.
ಕೊಡ್ತಾರೆ, ಅದಕ್ಕೆ ತಾನೇ ಹಾಕ್ತಾರೆ, ಟ್ರಯಲ್ ಬೇಸಿಕ್ ಆಗ್ತಾ ಇದ್ದಾರೆ. ಅದೇ ಅವರು ಟೆಕ್ನಿಕಲ್ ಅವ್ರು ಏನು ಹೇಳ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಇದಲ್ಲೇ ಸೆಟೆಟ್ ಆಗ್ತದಂತಾರೆ. ಬೈ ಚಾನ್ಸ್ ಆಗಲಿಲ್ಲ ಅಂದರೆ ನಾವು ಚೈನ್ ಚೈನ್ ಕಟ್ ಆಗಿರೋದು ಚ- ಅದು ರೆಡಿ ಮಾಡಬೇಕಾಗ್ತದೆ. ಅರವತ್ತು ಟಿ ಎಮ್ ಸಿ ಬಿಡಬೇಕಾಗ್ತದೆ. ನೋಡುವ ಮುಂದೆ ನೋಡುವ, ಇನ್ನು ಈಗ ಸದ್ಯಕ್ಕೆ ತೀರ್ಮಾನ ಇಲ್ಲ.
ಟೆಂಪ್ರವರಿ ಸರ್ ಅದು
ಟೆಂಪ್ರರಿ ಇಲ್ಲ, ನೋಡುವ ಈಗ ಇನ್ನು ಹಾಕ್ಮೇಲೆ ತಾನೇ ಈಗ ಅದು ಪರ್ಮನೆಂಟು ಆಗ್ಬೋದು. ಅದು ದೇವ್ರಿಗೆ ನಾವು ಬೇಡ್ಕೊಂತೀವಿ ನಾವು, ಪರ್ಮನೆಂಟ್ ಆದರೆ ಒಳ್ಳೇದು ಅಂತ ದೇವ್ರ ತಾವು ಬೇಡ್ಕೊಂತೀವಿ.
ಸರ್, ಎ ಬಿ ಸಿ ಮಾಡ್ಕೊಂಡ್ರಿ ಅಂತ ಹೌದಾ sir?
Plan A B C.
First A ಇದೇನೆ ಸ್ಟಾಪ್ ಗೇಟ್ ಹಾಕ್ಬೇಕಂತ ಈಗ ಸದ್ಯಕ್ಕೆ ಸ್ಟಾಪ್ ಗೇಟ್ ಆಗ್ತಾ ಇದೀವಿ.
B plan B sir B plan
B ಆಮೇಲೆ
ಪ್ಲಾನ್ ಏನಂತಂದ್ರೆ ಹೆಂಗನ ಮಾಡಿ ನೀರು ಉಳಿಸಿ
ನೀರು ಉಳಿಸ್ಬೇಕು. ರೈತರ ರೈತರ ರೈತರಿಗೆ ಯಾವ ಕಾರಣಕ್ಕೂ ತೊಂದರೆ ಆಗಬಾರ್ದು. ಈಗ ಏನು ತೊಂದರೆ ಸಮಸ್ಯೆ ಇಲ್ಲ, ಯಾವ ಕಾರಣಕ್ಕೆ ರೈತರಿಗೆ ತೊಂದರೆ ಆಗಬಾರ್ದು. ಆ ಕಾರಣಕ್ಕೆ ಇಮಿಡಿಯೇಟ್ ಈಗ ಸ್ಟಾಪ್ ಗೇಟ್ ಅನ್ನು ಹಾಕ್ತಾ ಇದೀವಿ.
ಸರ್, ಈಗ ಅಳವಡಿಕೆ ಮಾಡೋ ಕಾರ್ಮಿಕರಿಗೆ ಏನಾದ್ರು ತೊಂದರೆ ಆಗುತ್ತೆ?
ಏನ್ ತೊಂದರೆ ಆಗಲ್ಲ, ಏನ್ ತೊಂದರೆ ಟೆಕ್ನಿಕಲ್ ಅದೇ ಸೇಫ್ಟಿ ಎಲ್ಲ ಸೇಫ್ಟಿ ಇದೆ. ಟೆಕ್ನಿಕಲ್ ಸೌಂಡ್ ಇದ್ದಾರೆ ಅವರು, ಟೆಕ್ನಿಕಲಿ ಬಹಳ ಸೌಂಡ್ ಇದ್ದಾರೆ ಅವರು, ಏನು ಏನು ತೊಂದರೆ ಆಗಲ್ಲ.
ಸರ್, ಸಿ ಪಿ ಯೋಗೇಶ್ವರ್ ಪಾರ್ಟಿಗೆ ಬರ್ತಾರಂತೆ ಸರ್.
ಎಲ್ಲ ಸಾಥ್ ಕೊಟ್ಟೆ ಕೊಡ್ತಾರೆ ಇದಕ್ಕೆ. ಇದು ರೈತರ ವಿಚಾರ, ಕುಡಿಯೋ ನೀರು ವಿಚಾರ, ಇದು ಎಲ್ಲರೂ ಸಾಥ್ ಕೊಡ್ಬೇಕಾಗ್ತದೆ.
ಸರ್, ಸಿ ಪಿ ಯೋಗೇಶ್ವರ್ ಏನೋ ಪಾರ್ಟಿಗೆ ಬರ್ತಾರಂತಲ್ಲ ಸರ್, ಏನಾದ್ರು ಮಾತುಕತೆ ಆಗಿದೆ ಸರ್?
ಇಲ್ಲ, ನನ್ಗೆ ಗೊತ್ತಿಲ್ಲ, ಅದು ನಿಮ್ಮ ಮುಖಾಂತರ ನನಗೆ ಗೊತ್ತಾಗಲ್ಲ.
ಅಲ್ಲ, ಅದೇನೋ ಆ ಥರ ಬಿಜೆಪಿ ಹೈಕಮಾಂಡ್ ಅವರು ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡಿಲ್ಲ, ಹಂಗಾಗಿ
ಡೌನ್ ಮಾಡ್ರಿ, ರಿಪಬ್ಲಿಕ್ ಬಿಟ್ಟು ನಾವು ತೀರ್ಮಾನ ತಗೊಳಕ್ಕಾಗಲ್ಲ, ನಾನು ತೀರ್ಮಾನ ಅದಕ್ಕೆ ಹೈಕಮಾಂಡ್ ತೀರ್ಮಾನ ತಗೊಳ್ಬೇಕಾಗಿರೋದು.
ಲೋಗೋ ಡೌನ್ ಮಾಡ್ರಿ ಒಂಚೂರು.
ಯಾಕಂದ್ರೆ ಕಾಂಗ್ರೆಸ್ ಓಪನ್
ಮನೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು, ಮನೆ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವ್ರು ತೀರ್ಮಾನ ತಗೊಳ್ಳಿ, ತಗೊಳ್ಳೋದು ಬೇಡ ಅಂತ ಅವ್ರು ತೀರ್ಮಾನ ಮಾಡ್ತಾರೆ.
Last time D K Suresh ಅವರು ಓಪನ್ ಆಫರ್ ಕೊಟ್ಟಿದ್ರು ಸರ್ ಅವ್ರಿಗೆ.
ಯಾರಿಗೆ?
ಯೋಗೇಶ್ವರ್
ಯೋಗೇಶ್ವರ್ ಅವರಿಗೆ ಬರ್ರಿ ಅಂತ ಕಾಂಗ್ರೆಸ್.
ಇಲ್ಲ, ಈಗ ಅವ್ರು ಬರ್ಬೇಕಂತ ಇದ್ರೆ ಅಂತ ನೀವು ಮಾಧ್ಯಮದವ್ರು ಹೇಳ್ತಾ ಇದ್ದೀರಾ, ನೀವು ಮಾಧ್ಯಮದವ್ರು ಹೇಳ್ತಾ ಇದ್ದೀರಾ. ಅವ್ರು ಬರಬೇಕಾದ್ರೆ ನಾವು ಹೈಕಮಾಂಡ್ ತೀರ್ಮಾನ ಮಾಡಬೇಕು. ಅದಾದಮೇಲೆ ನಮ್ಮ ನಾಯಕರಾದಂಥ ಉಪ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಹಾಗೂ ಡಿ ಕೆ ಶಿವಕುಮಾರ್ ಅವರು ತೀರ್ಮಾನ ತಗೊಳ್ತಾರೆ.
ಅಲ್ಲಿ ಬಂದ್ರೆ ಸ್ವಾಗತ ಐತಾ ಸರ್ ಹೆಂಗೆ?
ಪಾರ್ಟಿ ತೀರ್ಮಾನ ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ, ಸ್ವಾಗತ ಮಾಡಲೇಬೇಕಾಗ್ತದೆ.
ಅಲ್ಲ, ತಾವು ಸಚಿವ ಪ-
ಪಾರ್ಟಿ ತೀರ್ಮಾನ ತೀರ್ಮಾನ ಯಾರು ತಗೊಳ್ಬೇಕಾಗಿರೋದು? ಪಾರ್ಟಿದಲ್ಲಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ತೀರ್ಮಾನ ತಗೊಂಡು ಅವ್ರು ಅವ್ರು ತಗೊಂಡ್ರೆ ಇಲ್ಲಲ್ಲ, ನಮ್ಮ ಹೈಕಮಾಂಡ್, ನಮ್ಮ ಪಕ್ಷ ಹೈಕಮಾಂಡ್, ನಾನು ಸಚಿವನಾಗಿರ್ಬೋದು, ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ.
ತಾವು ಕೂಡ ಸಚಿವರು.
ತೀರ್ಮಾನ ಯಾರು ಮಾಡಬೇಕಾಗಿರೋದು? ಹೈಕಮಾಂಡ್ ಅವರು, ಮನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಮನೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು, ಅವ್ರು ತೀರ್ಮಾನ
ಸರ್, ಈಗ ಸಂಪುಟಕ್ಕೆ ಸರ್ಜರಿ ನಾಲ್ಕೈದು ಸಚಿವರನ್ನ ಕೋಕ್ ಕೊಡ್ತಾರೆ ಅಂತ ಹೇಳಿ ಹೈಕಮಾಂಡ್
ಇಲ್ಲ, ಆ ಥರ ಯಾವುದಿಲ್ಲ, ಇಲ್ಲ ಆ ಥರ ಯಾವುದು
ಸರ್
ಪರ್ಫಾರ್ಮೆನ್ಸ್ ಇಲ್ಲ ಸಚಿವರನ್ನ ಇದು ಮಾಡ್ತಾರೆ.
ಇಲ್ಲ, ಆ ಥರ ಯಾವ್ದು ಆ ಥರ ಯಾವುದಿಲ್ಲ.
ಸರ್ ಸರ್, ಬಿಜೆಪಿಯಲ್ಲಿ ಎರಡು ಬಣಗಳಾಗಿ ಈಗ ಒಂದು ಮೈಸೂರು ಪಾದಯಾತ್ರೆ ಮಾಡಿದ್ರು.
ಎರಡು ಬಣ ಇಲ್ಲ ಸರ್, ಬಾಕ ಬ- ಬಹಳಷ್ಟು ಬಣಗಳು ಅವೆ.
ಈಗ ಅಲ್ಲ ಸರ್, ಈಗ ಅವ್ರು ಏನ್ ಮಾಡ್ತಿದ್ದಾರೆ, ಯತ್ನಾಳ್ ಬಣ ಮತ್ತೆ ರಾಜಕೀಯ ಜಾರಕಿಹೊಳಿ ಅವರು ಸೇರ್ಕೊಂಡು ಈಗ ಕೂಡಲ ಸಂಗಮದಿಂದ ಬಳ್ಳಾರಿವರೆಗೆ ಎಸ್ ಟಿ ನಿಗಮದ ಆದ ಅಕ್ರಮದ ಬಗ್ಗೆ ಪಾದಯಾತ್ರೆ ಮಾಡ್ತಾರೆ.
ಈಗ ಅವ್ರು ಬಿಟ್ಟಿದ್ದು ಅವ್ರ ನಮ್ಮ ಪಕ್ಷದ ವಿಚಾರ ಇಲ್ಲ ಅದು.
ಸರ್ ಸರ್ ಈಗ ಸತೀಶ್ ಸರ್ ಸತೀಶ್ ಜಾರಕಿಹೊಳಿ ಅವರು ಒಂದ್ ಕಡೆ ಏನ್ ಹೇಳ್ತಾರೆ ಅಂದ್ರೆ, ಗೃಹಲಕ್ಷ್ಮಿ ಯೋಜನೆಯಿಂದ ರಾ- ಆರ್ಥಿಕವಾಗಿ ಬಹಳ ಹೊಡೆತ ಬೀಳ್ತಾ ಇದೆ, ಅದನ್ನ ಸರಿಪಡಿಸುವ ನಿಟ್ಟಿನಲ್ಲಿ ಒಂದು ಒಂದು ಸಭೆ ಮಾಡ್ತೀವಿ ಅಂತ ಹೇಳ್ತಾರೆ.
ಬಿಜೆಪಿ ಪಕ್ಷದ ವಿಚಾರ.
ಅವರೇ
ಇಲ್ಲ, ಆ ಥರ ಆ ಥರ ಏನಿಲ್ಲ. ನಮ್ಮ ಮಾನ್ಯ ಮುಖ್ಯಮಂತ್ರಿ ಕ್ಲಿಯರ್ ಕಟ್ ಹೇಳಿದ್ದಾರೆ. ಐದು ಗ್ಯಾರಂಟಿ ಏನು ಕೊಟ್ಟಿದ್ದೀವಿ ನೀವೇನು ನಾವು ನೋಡಿ, ಮೊನ್ನೆ ಚುನಾವಣೆಯಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಮಹಾರಾಷ್ಟ್ರ ನಾವು ನಿರೀಕ್ಷೆ ಕೊಂಡಿದ್ವಿ, ನಾವು ಹದಿನೆಂಟರಿಂದ ಇಪ್ಪತ್ತು ಸೀಟ್ ಬರ್ತಂತ ನಾವು ನಿರೀಕ್ಷೆ ಕೊಂಡಿದ್ವಿ. ಬಂದಿದೆ ಒಂಬತ್ತು, ಅಂದರೆ ಒಂದಿಂದ ಒಂಬತ್ತಿಗೆ ರೀಚ್ ಆಗಿದ್ದೀವಿ. ಭಾಳ ಜನ ಬಂದು ಮುಖಂಡರುಗಳು ಹೇಳಿದ್ರು ಮಾನ್ಯ ಮುಖ್ಯಮಂತ್ರಿಗೆ, ಉಪಮುಖ್ಯಮಂತ್ರಿಗಳಿಗೆ, ಇಲ್ಲ ಸರ್ ಈ ಗ್ಯಾರಂಟಿಯಿಂದ ಏನು ಉಪಯೋಗ ಆಗಲಿಲ್ಲ, ಇದು ತೆಗೀರಿ ಅಂತ. ಇಲ್ಲ, ಯಾವ ಕಾರಣಕ್ಕೆ ನಾವು ಪೊಲಿಟಿಕಲ್ ಲಾಭಕ್ಕೋಸ್ಕರ ಈ ಗ್ಯಾರಂಟಿಗಳು ಕೊಟ್ಟಿಲ್ಲ, ಬಡವರು ಒಳ್ಳೇದಾಗಲಿ ಅಂತ ಕೊಟ್ಟಿರೋದು. ಯಾವ ಕಾರಣಕ್ಕೂ ನಿಲ್ಸಕ್ಕೆ ಪ್ರಶ್ನೆನೇ ಬರಲ್ಲ ಅಂತ ನೇರವಾಗಿ
ಸರ್, ಇನ್ನೊಂದು ಚರ್ಚೆ ಆಗ್ತದೆ, ಗ್ಯಾರಂಟಿ ಯೋಜನೆಗಳಲ್ಲಿ ಬಂದ್ ಮಾಡೋಕ್ಕಿಂತ ಅದರಲ್ಲಿ ಮಾನದಂಡಗಳು ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ.
ಈಗ-
ಇಲ್ಲ, ಆ ಥರ ಯಾವುದೂ ಚರ್ಚೆ ಇಲ್ಲ, ಯಾವುದೂ ಚರ್ಚೆ ಇಲ್ಲ.
ಸರ್, ಅಂದ್ರೆ ಇವರು ಗೃಹಲಕ್ಷ್ಮಿ ಹಣ ಬರಲಿಲ್ಲ ಸರ್, ಮೂರ್ನಾಲ್ಕು ಇಲ್ಲ ಸರ್, ಬರಲಿಲ್ಲ.
ಬಂದಿದೆಯಲ್ಲ. ಇಲ್ಲ, ಬಂದಿದೆ ಬಂದಿದೆ.
Thank you.
ಕೇವಲ ಏನಣ್ಣ?